ಇದು ನೋಡಿ, ನಾಗವಲ್ಲಿ ಉಟ್ಕೋದೆ ಸೀರೆಗಳು ಅಂತ ಅನ್ಬೇಕು.
ಹಾಂ, ಕಮಾನ್ ಆಕ್ಟಿಂಗ್ ರೋಲಿಂಗ್.
ಇದು ನೋಡು, ನಾಗವಳ್ಳಿ ಹುಡ್ಕೋತಾ ಇದ್ದೀನಿ.
ಹೋಗು ಮನೆಗೆ ಹೋಗಿ ಸುಮ್ಮನೆ.
ಶೌರ್ಯ ಈಗಲೇ ಕೊಡಿಸ್ಬಾರ್ದು ಅವ್ರ ಮದ್ವೆಗೆ.
ಬನ್ನಿ, ಮದುವೆ ಈಗಲೇ ಕೊಡ್ಸ್ಬಿಡ. ಹದಿನೆಂಟು ಸಾವಿರ ಅಷ್ಟೇ. ಸರಿಯಾ, ಕೊಡ್ಸ್ಬಿಡ.
ಒಂದು ಇ ಎಮ್ I ತಗತ್ತೀನಿ.
ಹೆಂಗಿದೆ? ಒಂದ ಎರಡ ಮೂರ ನಾಲ್ಕು ಗಗನ ಅಂಗಡಿಲಿರೋ ಸೀರೆ ಎಲ್ಲ ನೋಡ್ತಾಳೆ ಗೈಸ್.
Twelve thousand.
ನನ್ನ ಹೆಂಡ್ರಿಗೆ ಕೊಡ್ಸಲ್ಲ ಅಷ್ಟು.
ಅದು ನಿಜ.
ಬೆಲೆ ಚಾಲಾಕಿ.
ಒಂದು ರಜಾನ ಈ ತರ ಕಳ್ದಿದೀಯಾ ಅಂತ.
ಹೌದು, ನಾಲ್ಕಾಣಿ ಹಣೆ ಬೆಟ್ಟಕ್ಕೋಸ್ಕರ ಒಂದ್ ಸಾವಿರ ರೂಪಾಯಿ ಸೀರೆ ತಗೋತಾಳೆ. ಏನ್ ಗೊತ್ತಾ, ಹಂಗೆ ತಿಂದ ತಕ್ಷಣ ಖಾಲಿ ಆಗ್ಬಿಡುತ್ತಲ್ಲ ಅನ್ನೋದು ಬೇಜಾರು.
Hi guys, welcome back.
Welcome back to Saga Stories.
Saga Story YouTube channel ಹೊಸ ಬ್ಲಾಗ್ಗೆ ಸ್ವಾಗತ.
ಸ್ವಾಗತ.
ಫುಲ್ ಪಂಕಾಗಿ ರೆಡಿ ಆಗ್ಬಿಟ್ಟಿನಿ.
ನೀರು ಕುಡ್ದಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ನೀರು ಕುಡೀರಿ.
ಹಾಂ, ನೀರು ಕುಡಿಬೇಕು. ಈ ಥರ ಒಂದು ಬಾಟ್ಲಲ್ಲಿ ಕುಡಿಬೇಕು. ಚೆನ್ನಾಗಿದೆ ಬಾಟ್ಲು. ಎರಡು ಲೀಟ್ರ್ ಬಾಟ್ಲು ಗೈಸ್. ಬೇಕಾದ್ರೆ ತಗೊಳ್ಳಿ, ನಾನು description
Keep hydrate yourself, ಚಳಿಗಾಲ ಬಂದಿದೆ.
ಹ್ಞೂ ಲಿಂಕಲ್ಲಿ ಟ್ಯಾಗನ್ನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡ್ತಿದ್ದೀನಿ. ಬಾಟ್ಲನ್ನ ಸಖತ್ತಾಗಿದೆ. ಆರು ತಿಂಗಳಿಂದ ಯೂಸ್ ಮಾಡ್ತೀನಿ. ಏನು ವಸ್ತ್ರಂಗೆ ಐತೆ.
ಹೌದು,
ಬೇಕಾದ್ರೆ ತೊಗೊಬಿಡಿ. ನಮ್ಮನೆಗೆ ಇವನು ಬೈದಾನೆ, ಅಪರೂಪದ ಅತಿಥಿ.
ಏನು ಅಪರೂಪ ಈಗ ಬಂದಿದ್ದೆ.
ತಿಂಗಳಿಗೆ ಒಂದು ಸಲ ಅಂತೂ ಅಟೆಂಡೆನ್ಸ್ ಕೊಡ್ತಾನೆ, ಅದು ಅದು ಖುಷಿ ವಿಚಾರ ನಮಗೆ. ಅದ್ರ ಬಗ್ಗೆ ಖುಷಿ ಇದೆ. ಒಂದು ಸತಿ ಮಿಸ್ ಮಾಡಿಬಿಟ್ಟು ಎಲ್ಲೆಲ್ಲ ಓಡೋಗ್ಬಿಡ್ತಾನೆ, ಅವಾಗ ಒಂಚೂರು ಬೇಜಾರಾಗತ್ತೆ ಅಷ್ಟೇ.
ಓ, ಎಲ್ಲಿ ಹೋಗಿದ್ದೀನಪ್ಪ ನಾನು?
ಎಲ್ಲ ಹೋಗ್ಬಿಡ್ತೀಯ. I screen ಹೇಳಿದ ಯಾರು ಗೊತ್ತಾ?
ಗಗನ ಔಸ್ಕೋತಿದ್ದಾಳೆ.
ಗಗನ ಅವ್ರು. ಗಗನ, ನಾವು ಸ್ವಲ್ಪ ಹೊರಗಡೆ ಹೋಗ್ಬೇಕು ಗೈಸ್. ಹೊರಗಡೆ ಎಲ್ಲಿ ಅಂತ ಹೇಳ್ತೀನಿ. ಸೊ ಅದಕ್ಕೆ ಗಗನ ರೆಡಿ ಆಗ್ತಿದ್ದಾಳೆ, ನಾನು ರೆಡಿ ಆಗಾಯಿತು ಹೊರಗೆ ಹೋಗೋಕ್ಕೆ. ನಮ್ಮ ನಾವು ಶೌರ್ಯನಿ ಎತ್ತಕ್ಕೆ ಹೋಗ್ತಿದ್ದೀವಿ. ಅವ್ನು ಅವ್ನಿಗೆ ಇವತ್ತು ರಜಾ. ನೆನ್ನೆ ಎಲ್ಲ ನೈಟ್ ಶಿಫ್ಟ್ ಮಾಡಿ ಇವಾಗ ಕಿಲ ಕಿಲ ಅಂತ ಕಣ್ಣು ಹಲ್ಲು ಎಲ್ಲ ಬಿಟ್ಕೊಂಡು ಇವಾಗ ಎದ್ದವನೆ.
ಇವತ್ತು ರಜಾ ಇದ್ದೀನಿ, ರಜಾ ಇದ್ದೀನಿ.
ಸೊ ಇವನು
ನಾನಿದ್ರು ನೀವೇ ಇದ್ದೀರಿ.
ಇವನು ಎತ್ತಕೊಂಡು ಆಚೆ ಹೋಗ್ತಿದ್ವಿ. ಅದಕ್ಕೂ ಮುಂಚೆ ಗಗನ ಅಡುಗೆ ಮಾಡಿದ್ದಾಳೆ ನಮಗೋಸ್ಕರ. ಅಡುಗೆ ಮಾಡಿಕಪ್ಪ.
ನನಗೋಸ್ಕರ ಮುದ್ದೆ ಮಾಡಿದ್ದಾಳೆ.
ಇದು ಎಂಥ ಸಾರು?
ಇದು ಸೀಸನ್ ಸ್ಪೆಷಲ್.
ಡಿಸೆಂಬರ್ ಫೇಮಸ್ ತೊಗರಿಕಾಳು ಸಾರು. ಆಹಾ, ಸಖತ್ತಾಗಿದೆ ನೋಡೋಕ್ಕೆ.
ಹ್ಞೂ ಹೌದು, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ತಿನ್ಕಳಿ. ಇದಕ್ಕೆ ದೋಸೆ ಗುರು, ನನಗೆ ಫೇವ್ರೆಟ್ ಕಾಂಬಿನೇಷನ್.
ದೋಸೆ ಸಖತ್ತಾಗಿರುತ್ತೆ.
ಎಸ್, ಇದು ಮುದ್ದೆ
ಇದು ಯಾರಿಗೆ? ಗಗನಂಗ.
ಅಲ್ಲ, ಇದು ಸ್ಮೈಲಿ. ಎರಡು ಕಣ್ಣು ಒಂದು ಮೂಗು ಕಾಣಿಸ್ತಾ ಇದೆ ಗೈಸ್. ಇದು ನನಗೆ, ಇದು ಶೌರ್ಯಂಗೆ, ಇದು ಗಗನಿಗೆ. ಹ್ಞೂ ಈಗ ನಾವು ಊಟ ಮಾಡ್ತೀವಿ. ಅಷ್ಟರಲ್ಲಿ ಗಗನ ರೆಡಿಯಾಗಿ ಬರ್ತಾಳೆ. ರೆಡಿಯಾಗಿ ಬಂದಮೇಲೆ ಯಾವ ಥರ ರೆಡಿಯಾಗಿದ್ದೀವಿ, ಎಲ್ಲಿಗೆ ಹೋಗ್ತಿದ್ದೀವಿ ಎಲ್ಲ ಹೇಳ್ತೀವಿ. ಕೈ ತೊಳ್ಕೊಳ್ಳಿ ಶೌರ್ಯ ಅವರೇ. ಓಮ್ ಅಂತ ದೇವ್ರ ನಾವ ದೇವ್ರ ನೆನೆಸ್ಕೊಳ್ಳಿ.
ಹಾಂ, ಬಡ್ಸಪ್ಪ,
ಅನ್ನದಾತೋ ಸುಖೀಭವ ಅಂತ ಹೇಳಿ ಒಂದ್ಸತಿ
ಕಟ್ ಮಾಡು.
ಹೇಳ. ನಾನು ಹೇಳ್ತೀನಿ ತಗೊಳ್ಕ. ನಮ್ಮ ಬಾಸು ಯಶು, ನಾನು ಹಾಕಿರೋದು ಕಸಿಯೋ ವಾಚು. ಕಟ್ ಮಾಡು.
Cut ಮಾಡಕ್ ಆಗಲ್ಲ ಕೈ ಮಧ್ಯೆ.
Cut ಮಾಡೋ ಗೈಸ್, ಇದು ಯಾರೋ ಈ ಥರ ಡೈಲಾಗ್ ಹೊಡೆದು ಇದು ಮೂರು ವರ್ಷ ಹಿಂದೆ ಫೇಮಸ್ ಆಗಿದ್ದ ಯಾರೋ ಯಶ್ ಫ್ಯಾನು, ಅದನ್ನು ನಾವು ರೀಕ್ರಿಯೇಟ್ ಮಾಡಿದ್ವಿ ಅಷ್ಟೇ. ನಿಮಗೆ ಗೊತ್ತಾಗಿರಲ್ಲ ಅದು, ನೀವು ನೋಡಿರ್ತೀರಲ್ಲ ಗೊತ್ತಿಲ್ಲ. ಸದ್ಯಕ್ಕೆ ನಾವು ಈಗ ಹೊಟ್ಟೆ ತಾಳಾಗ್ತೀವಿ.
ನೋಡಿದ್ರೆ ಕಮೆಂಟ್ ಹಾಕಿ.
ತೊಳಿ ಒಂದು ಮುದ್ದೆ ನಾವು ಹಾಕೋತೀವಿ. ಹೇ ಬಂದಳು ಬಂದಳು ಕಾಂಚನ. ಅಯ್ಯಯ್ಯೋ, ಏನಕ್ಕೆ ಬೈದೆ ಸ್ನಾನ ಮಾಡಿಸ್ಕೊಂಡ್ರು?
ಈಗ ಹೋಗ್ಬೇಕಲ್ಲ ವ್ಲಾಗ್ಗೆ.
ಹೋಗ್ಬೇಕಾ?
ಸೀರೆ ತೊಗೊಳಕ್ ಹೋಗ್ತಾ ಇದೀನಿ ಗಾಯ್ಸ್ ನಾನು.
ಓ ಫುಲ್ ಎಕ್ಸೈಟೆಡ್.
ನಾನೇ ನಾನೇ ಜೀವಂತ ಸಾಕ್ಷಿ. ಹತ್ತು ಸಾವಿರ ರೂಪಾಯಿ ಸೀರೆ ಕೊಡಿಸ್ತಾನಂತೆ
ಹ್ಞೂ, ಅದು
ಹ್ಮ್
ಗಗನ ಸಚಿನ್.
ಕೊಡ್ಸಿದ ಮೇಲೆ ಸಾಕ್ಷಿ.
ಕೊಡ್ಸ್ಲಿಲ್ಲ ಅಂದ್ರೆ ಅಂಗಡಿ ಕೂಡ ಹಾಕ್ಬಿಟ್ಟು ಬರ್ತೀನಿ ನಿನ್ನ.
ಓಹೋ, ಆಯ್ತು ಬಿಡು, ಅಲ್ಲೇ ಸಂಬಳ.
ಕೆಲಸ ಮಾಡ್ಕೊಂಡಿರೋ ಅಲ್ಲೇ.
ಅಲ್ಲಿ ಇದು ಪುನೀತ್ ರಾಜ್ಕುಮಾರ್ ತರ ಸೀರೆ ತೋರ್ಸಕ್ ಬಿಟ್ಬಿಟ್ಟು
ನಾನು ಯಾರಿಗಾರ ಆಂಟಿ ಬಂದರೆ ಫುಲ್ ಯಾಮಾರ್ಸಿ, ಆಂಟಿ ಸೀರೆ ನಿಮಗೆ ಮಾಡಿರೋದು ಆಂಟಿ.
ನಿನ್ನ ಫಸ್ಟ್ ಅಲ್ಲಿ ಕೆಲ್ಸಕ್ಕೆ ತಗೋಬೇಕಲ್ಲ.
ಆಗ ಅಂತ ಹೇಳ್ತಾರೆ, ನೀನ್ ತರ ಸಾವಿರ ಜನ ಕಂಡಿದ್ದೀನಿ ಹೋಗಪ್ಪ.
ನೀನು ನಾನು ಹೇಗೆ ಬೈದೆ ಹೇಳೀಗ?
ನೇಲ್ಸ್ ಇದೆಲ್ಲ ಏನ್ ಬೇಡ ಹೋಗ.
ನನ್ನ ಹತ್ರ ನೈಲ್ ಕಟ್ ಮಾಡ್ಕೊಳಕ್ಕೆ ಬಂದಳ ಗೈಸ್. ಊರು ನಾನೇ ಕಟ್ ಮಾಡ್ಬಿಡ್ಕಂತೆ. ನನ್ನ ನನ್ನ ಮಗಿ ಇದು ಪಾಪ.
ಎವ್ರಿ ಟೈಮ್ ಕಟ್ ಮಾಡಲ್ಲ ಯಾವಾಗ. ನಿನ್ನೆ ಮಾತ್ರ ಲೋಕರ್ ನಂಗೆ ಅಸಿಸ್ಟೆಂಟ್ ಕಟ್ ಮಾಡ್ಕೊಟ್ಟೆ, ನಂಗೂ ಕಟ್ ಮಾಡ್ಕೊಡು.
ಹ್ಞೂ, ಅದನ್ನೇ ನನ್ನ ಮಗಿ ಇದು ಕಟ್ ಮಾಡ್ಕೊಡ್ತೀನಿ ಈಗ.
ಇಲ್ಲೂ ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು ದೇವ್ರೇ.
ನೋಡಕ್ಕಾಗದೆ ನಗಕ್ಕಾಗದೆ
ಸಿಂಗಲ್ಸ್ ನ ಹಂಗೆ ಕರ್ಕೊಬಿಡಪ್ಪ.
ಹೋಗಿ ಬಿಟ್ಟು ಇರೋ. ಹಾಂ ಗೈಸ್, ಗಗನ ರೆಡಿ. ಎಲ್ಲಿಗೆ ಹೋಗ್ತಾ ಇದೀವಿ? ನಮ್ಮ ಆಡಿಯನ್ಸ್ಗೆ ಹೇಳ್ಬಿಡಮ್ಮ ಕರೆಕ್ಟಾಗಿ.
ನಾವು ವರಮಹಾಲಕ್ಷ್ಮಿ ಸಿಲ್ಕ್ಸ್ಗೆ ಹೋಗ್ತಾ ಇದ್ದೀವಿ. ಅದು ಕಂಚಿಯಲ್ಲಿ ಇದ್ದಿದ್ದು, ಇವಾಗ ಮೈಸೂರಿಗೆ ಬಂದಿದೆ ಹೊಸ.
ಕಾಂಚೀಪುರಂ ವರಮಹಾಲಕ್ಷ್ಮಿ ಸಿಲ್ಕ್ಸ್ಗೆ ನಾವು ಬೇಟೆಯಾಡಕ್ಕೆ ಹೋಗ್ತಾ ಇದೀವಿ.
ಎಸ್, ಅದು ಎಲ್ಲಿ ಹೆಂಗಿದೆ ಏನು? ನಾನು ಮದ್ವೆಲಿ ಸೀರೆ ಶಾಪಿಂಗ್ ಬಿಟ್ ಮಾಡಿದ್ ಬಿಟ್ರೆ ಇನ್ ಸೀರೆ ಶಾಪಿಂಗೇ ಹೋಗಿಲ್ಲ ನಂಗೆ. ಆವಾಗ ಸೀರೆ ಶಾಪಿಂಗ್ ಇರಿಟೇಷನ್ ಆಗ್ತಿತ್ತು, ಇವಾಗ ಹೋಗ್ಬೇಕು ಹೋಗ್ಬೇಕು ಅನ್ಸ್ತಿದೆ. ಈಗ ನನ್ನ ಮಕ್ಳು ಮದ್ವೆ ಆಯ್ತಾ ಇಲ್ಲ, ಯಾರು ಮದ್ವೆ ಆಗ್ತಾ ಇಲ್ಲ. ನನ್ಗೆ ಸೀರೆ ಶಾಪಿಂಗ್ ಹೋಗ್ಬೇಕು ಅಂತ ಅನ್ಸ್ತಾ ಇದೆ ಇತ್ತೀಚೆಗೆ. ಸೊ ಇವತ್ತು ವರಮಹಾಲಕ್ಷ್ಮಿ ಸಿಲ್ಕ್ಸ್ಗೆ ಹೋಗಿ ಬರ್ತಾ ಇದ್ವಿ.
ಹೋಗ್ಬಿಟ್ಟು
ಹೋಗ್ಬಿಟ್ಟು ಸಚಿನ್ ಹತ್ರ ಒಂದು ಸೀರೆ, ಸಚಿನ್ ಜೇಬಿಗೆ ಕತ್ರಿ.
ಹಾಂ ಒಂದು ಸೀರೆ ಮುನ್ನೂರು ರೂಪಾಯಿದು ಒಂದು ಸೀರೆ ಬೆಲೆ.
ಈ ಈ ಸೀರೆಯ ನಿಖರವಾದ ಬೆಲೆ ಹೇಳಿದ್ರೆ ಕೊಡಿಸ್ತಾನೆ.
ನಿಜ, ನಿಖರವಾದ ಬೆಲೆ ಹೇಳಿದ್ರೆ ಕೊಡಿಸ್ತೀನಿ.
ಓಕೆ,
ಓ ಹೋ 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 ಹೋ, ಯೂಟ್ಯೂಬ್ ಬ್ಲಾಗೆ ಮರ್ತ್ಬಿಟ್ಟಿದ್ದೀರಲ್ಲ ಗೈಸ್.
ಇದೇ ನನ್ನ ಸೀರೆ, ನನ್ನ ಎಂಗೇಜ್ಮೆಂಟ್ ಅಲ್ಲ, ಬೀಗರೂಟದ ಸೀರೆ.
ವಾಪಸ್ ಇಲ್ಲೇ ತಂದು ಕೊಟ್ಬಿಟ್ಟವಳೆ ಅನ್ಸುತ್ತೆ.
ಗೈಸ್, ನಾವೀಗ ನಮ್ಮ ಗೋಕುಲಂ ಹತ್ರ ಹೊಸದಾಗಿ ಓಪನ್ ಆಗಿರೋ ವರಮಹಾಲಕ್ಷ್ಮಿ ಸಿಲ್ಕ್ಸ್ಗೆ ಬಂದಿದ್ದೀವಿ. ಇದೇ ಹೊಸ ಸ್ಟೋರು. ಹೆಂಗಿದೆ ನೋಡಿ. ನಮಗೆ ಒಂದು ವರ್ಷದ ಕಂಚಿ ವೈಬ್ಸ್ ನೆನಪಾಗ್ತಾಯಿದೆ, ಕಂಚಿ ಶಾಪಿಂಗ್ ಹೋಗಿದ್ದು.
ಹಾ, ಕಂಚಿಲಿ ಹಿಂಗೆ ಇಲ್ಲೆಲ್ಲೂ ಮೈಸೂರಲ್ಲಿ ಈ ತರ ಕುತ್ಕೊಂಡೆಲ್ಲ ಶಾಪ್ ಮಾಡೋದಿರ್ಲಿಲ್ಲ.
ಎಸ್, ಮೈಸೂರಿಗೆ ಬೇಕಿತ್ತು ಎಲ್ಲ. ಇಲ್ಲಿಂದ ಹಾಸನ ಬೆಂಗಳೂರಿಗೆ ಹೊಡೋಯ್ತಾ ಇದ್ರು, ಈಗ ಮೈಸೂರಲ್ಲೇ ತಗೋಬೋದು. ನಮ್ಮ ಗಂಡು ಮಕ್ಕಳಿಗೆ ಟ್ರಾವೆಲ್ ಮಾಡೋದು ದುಡ್ಡು ಉಳಿಯುತ್ತೆ. ಇಲ್ಲೇ ಸೀರೆ ಕೊಟ್ಬಿಡಪ್ಪ, ನಿನ್ನ ಮದುವೆಗೆ ಇಲ್ಲೇ ಫಿಕ್ಸು.
ಆದ್ರೆ the best thing I tell you
ಹಾಂ, ಅಲ್ಲ ಇದು ಕವರ್ ಹಾಕವ್ರೆ, ಚಾಪೆ ಯಾಕೆ ಕವರೇ ಹಾಕೊಡ್ಬೋದಾಯ್ತಪ್ಪ.
Maya.
ಧೂಳಾಗುತ್ತಂತೆ ಚಾಪೆ. ಯಾವ್ದು ಇಷ್ಟ ಆಯ್ತು? ಯಾವ್ದು ಇಷ್ಟ ಆಯ್ತು?
ನಾನು ಸೀರಿಯಸ್ ಆಗಿ ನೋಡಕ್ ಸ್ಟಾರ್ಟ್ ಮಾಡಿಲ್ಲ, ನೋಡಕ್ ಸ್ಟಾರ್ಟ್ ಮಾಡಿದ್ರೆ ಅಷ್ಟೇ.
ಬ್ಯಾಡ ಕಣಮ್ಮ, ಕಣ್ಣು ಮುಚ್ಕ ಕರ್ಕೊಯ್ತೀನಿ. ಗೈಸ್ ಇವಾಗ ಅಲ್ಲಿ ಅಲ್ಲಿ ಕಾಸ್ಟ್ಲಿ ಎಷ್ಟಮ್ಮ ಸೀರೆ ಇಲ್ಲಿ
ಫೈವ್ ಲ್ಯಾಕ್ಸ್ ತನಕ ಇದೆ ಅಂತ.
ಗೈಸ್? ಇದು ಇಲ್ಲಿ ಹೈಯರ್ ಎಂಡು ಇಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿ ಎಂಡ್ ಆಗುತ್ತೆ ಒಂದು ಯು ಶೇಪಲ್ಲಿ ಬಂದರೆ. ಇಲ್ಲಿ ಫೈವ್ ಲ್ಯಾಕ್ಸ್ ತನಕ ಇದೆ ಅಂದೆ ಸ್ಯಾರಿ, ಐದು ಲಕ್ಷದ ತನಕ. ಓ ಮೈ ಗಾಡ್, ನಮಗೆ ಬೇಡ ಅಣ್ಣ, ಬೇಡ, ನೀವೇ ಇಟ್ಕೊಳ್ಳಿ ಐದು ಲಕ್ಷದ್ದು.
ಐದು ಲಕ್ಷಕ್ಕೆ ಒಂದು ಸೆಕೆಂಡ್ ಕಾರ್ ತಗೋಬೋದು.
ಮಾ ಐದು ಲಕ್ಷದ ಹತ್ತು ಸೀರೆ ಇದ್ರೆ ಐವತ್ತು ಲಕ್ಷ ಆಯ್ತು ಮಾ.
ಐದು ಲಕ್ಷದ ಒಂದು ಕಾರ್ ತಗೋಬೋದು ಸುಮ್ಮನೆ.
ಗೈಸ್ ನಮ್ಮ ಬ್ಯಾಚುಲರ್ ಶೌರಿಂಗೆ ಇದೆಲ್ಲ ಕರ್ಕೊಂಬಂದು ಕರ್ಕೊಂಬಂದು ಅಭ್ಯಾಸ ಮಾಡಿಸ್ತಾ ಇರೋದು, ಪೇಷನ್ಸ್ ಕಳಿಸ್ತಾ ಇದೀವಿ ಯಾವ ಥರ ಇರುತ್ತೆ.
ನೀನ್ ದಿನ ಹೋಯ್ತೀಯ ನೀನು ನಂಗೆ.
ನೀನು ಮದುವೆ ಟೈಮಲ್ಲಿ ಹೋಗ್ಬೇಕಲ್ಲ ಕರ್ಕೊಂಡು ನಿಮ್ಮ ಅಮ್ಮನ್ನ, ನಿನ್ನ ಹೆಂಡ್ತಿನ.
ಅವರೆಲ್ಲ ಹೋಗಿ ನೋಡ್ತಾರೆ. ಆಗ್ಲೂ ಹೆಂಗೆ ಕೂತ್ಕೊ ಪ್ರಾಕ್ಟೀಸ್ ಮಾಡ್ತಾರ ಹೋಗಿ ಹಿಂಗೆ ಹೆಂಗ್ ಕೂತ್ಕೊಳ್ಳೋದು ಅಂತ ನಿಂಗೆ.
ಆಗ್ಲೂ ಆಕಳ್ಸ್ಕೊಂಡು ಸುಮ್ ಕೂತಿರೋದು ನಿದ್ದೆ ಬತ್ತೈತೆ ಬಡ ಮುಗಿತಾನೆ ಇರಲ್ಲ ಇವ್ರು ಶಾಪಿಂಗ್ ಅಂತ. ಈಗಲೂ ಹಂಗೆ ಕೂತಿರೋದು ಗೈಸ್. ಮಾ ನಮ್ಮ ಆಡಿಯನ್ಸ್ಗೆ ಸೀರೆ ತೋರಿಸ್ಬೇಕು ನೀನು, ಹೆಂಗಿದೆ ಸೀರೆ ನೋಡಿ ಗೈಸ್.
ಸೀರೆ ಚೆನ್ನಾಗೈತೆ ಗೈಸ್, ನಂಗೊಂದು ಸೀರೆ ಸ್ಪಾನ್ಸರ್ ಮಾಡ್ಬಿಡಿ.
ಇಲ್ಲಿಗೆ ಬರೋದು ವರ್ತಾ ಇಲ್ವಾ ಅಂತ ಕೊನೇಲಿ ಹೇಳ್ಬೇಕು ನೀನು, ಎಲ್ಲ ಚೆಕ್ ಮಾಡಿ. ಅಯ್ಯಯ್ಯೋ, ತಾಳಕ್ಕಿಂತ ಹೆಚ್ಚಾಗಿ ನೋಡ್ತಾ ಇದ್ದಿಲ್ಲಮ್ಮ.
ಇನ್ನೊಂದ್ಸತಿ ಇನ್ನೊಂದ್ಸತಿ ಮದ್ವೆ ಆಗೋಣ ಒಂದ್ಸರಿ.
ಹಾ ಇನ್ನೊಂದ್ಸತಿ ಬೇಡ ಕಣವ, ಬೇಡ ಕಣವ, ಒಂದ್ಸತಿ ಹಾಗೆ ಅಷ್ಟು ದುಡ್ಡು ಖರ್ಚು ಮಾಡಿ ಇನ್ನೂ ಅದನ್ನ ಸುಧಾರಿಸ್ಕೊಂಡಿಲ್ಲ ಗೈಸ್. ಈ ಸೀರೆ ನಿಖರವಾದ ಬೆಲೆ ಬೆಲೆ ತೋರಿಸ್ತೀನಿ ನೋಡಿ
ಹಾ
ಯೂಟ್ಯೂಬ್ಗೆ. ಇಪ್ಪತ್ತೊಂದು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಈ ಸೀರೆ ಬೆಲೆ.
ಚೆನ್ನಾಗಿದೆ ಆದ್ರೆ ಕ್ವಾಲಿಟಿ
ಗ್ರ್ಯಾಂಡ್ ಸೀರೆ, ಸಖತ್ತಾಗಿದೆಯಾ? ಸಖತ್ತಾಗಿದೆಯಾ ಕ್ವಾಲಿಟಿ?
ನಿಜ. ನಾನು ಈ ತರ ರೇಂಜ್ ಅಲ್ಲಿ ನನ್ ಮದ್ವೆಗೆ ಹುಡುಕ್ಬೇಕಾದ್ರೆ ಬೇರೆ ಶಾಪ್ಸ್ ಮೈಸೂರಲ್ಲೆಲ್ಲ ಹುಡುಕಿದ್ವಲ್ಲ, ಆ ಶಾಪ್ಸ್ ಅಲ್ಲೆಲ್ಲ ನಂಗೆ ಈ ತರ ಇಷ್ಟ ಆಗೋ ತರ ಅನ್ಸ್ಲೇ ಇಲ್ಲ ಸೀರೆ. ಅದಕ್ಕೆ ನಾವು ಕಂಚಿಗೆ ಮತ್ತೆ ಹಾಸನ್ಗೆ ಹೋಗಿ ತಗೊಂಡಿದ್ದು. ಮೈಸೂರಲ್ಲಿ ಅವಾಗ ಸಿಕ್ಲೇ ಇಲ್ಲ. ಆದ್ರೆ ಇವಾಗ ನೋಡಿ ನೋಡಿದ್ದೆಲ್ಲ ಚೆನ್ನಾಗ್ ಅನಿಸ್ತಾ ಇದೆ.
ಹ್ಮ್ ಬಟ್ ಕಂಚಿಗೆ ಹೋಗೋ ಟ್ರಾವೆಲ್ ದುಡ್ಡು ಸ್ವಲ್ಪ ಸೇರಿಸ್ಕೊಟ್ರೆ ಇಲ್ಲಿ ಒಳ್ಳೆ ಸೀರೆ ಸಿಗುತ್ತೆ. ಏನಂತೀರಾ ಸಾರ್?
ಎಷ್ಟು ಸುಳ್ಳು ಹೇಳ್ಬೇಕೋ ಅಷ್ಟು ಸುಳ್ಳು ಹೇಳಿ.
ಹೇ ಇಲ್ಲ, ಅವಳು ಅನ್ಸಿದ್ದು ಹೇಳ್ತಾಳೆ ಪಾಪ.
ಏ ಇಲ್ಲ, ನನಗೆ ಮೈಸೂರಲ್ಲಿ ಒಂದ್ ಸೀರೆನೂ ಅವಾಗ ಸಿಕ್ಕಿರ್ಲಿಲ್ಲ. ಇಲ್ಲಿ ನಿಜ ಚೆನ್ನಾಗಿದೆ.
ಗೈಸ್ ಇದು ಯಾವುದೇ ರೀತಿ ಯೂಟ್ಯೂಬ್ಗೆ ಪೈಡ್ ಪ್ರಮೋಷನ್ ಅಲ್ಲ, ನಮ್ಗೆ ಅನ್ಸಿದ್ನ ಹೇಳ್ತೀವಿ.
ಹಾ ಎಸ್ ಗೈಸ್, ನೀವ್ ಅಲ್ಲಿಗೆ ಹೋಗೋದು ನನ್ ನಮ್ಗೇನಾಗ್ಬೇಕು ಇವ್ರಿಗೆ <laughs> ಯೂಟ್ಯೂಬಲ್ಲಿ ಬೇರೆ ಪ್ರಮೋಷನ್ ಮಾಡ್ಬೇಕು ಮಾಡಕ್ಕೆ.
ಇಷ್ಟ ಆಗಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ ಅಂತಲೇ ಹೇಳ್ತಾಳೆ ಗಗನ.
ಬನ್ನಿ ನೋಡೋಣ.
ಈ ಸೀರೆ ಹೆಂಗಿದೆ ನೋಡಿ ಗೈಸ್, ಕೇಳು ಆಡಿಯನ್ಸ್ಗೆ ಚೆನ್ನಾಗಿದೆಯಾ ಅಂತ.
ಹಟ್ಟಂತ ಚೇಂಜ್ ಆಗ್ಬಿಡ್ತಾನಲ್ಲ.
ಹ್ಞೂ ಅಲ್ವಾ, ನಮ್ಗೆ ಗೊತ್ತೇ ಇಲ್ಲ ಅವತ್ತೇ ನೆಮ್ಮದಿಯಾಗಿರಕ್ ಬಿಟ್ರೆ.
ನಮ್ ನೆಮ್ಮದಿಯಾಗಿರಕ್ ಬಿಟ್ರೆ ಯಾಕೆ ನಮ್ ನೆಮ್ಮದಿ ಹಾಳು ಮಾಡ್ತೀರಾ?
This is fifteen thousand.
ಹಾ ಏ ಇದು ರಿಯಲಿ ಗುಡ್,
It is so good.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. I like it.
ನಾನು ಜಾಸ್ತಿ ಪೇಸ್ಟಲ್ ಕಲರ್ಸ್ ನೋಡೋದಕ್ಕೆ ಹೋಗಲ್ಲ.
ನನ್ನ ಫ್ರೆಂಡ್ಸ್ ಮದುವೆಗೆ ನಿಂಗೆ ಒಳ್ಳೊಳ್ಳೆ ಒಳ್ಳೆ ಸೀರೆ ನಾನು ಕೊಡಿಸ್ತೀನಿ ನನ್ನ ಕಡೆಯಿಂದ.
ಹೌದು, ನನ್ನ ಕಡೆಯಿಂದ ನನ್ ಒಂದು ಒಳ್ಳೆ ಸೀರೆ ನೋಡಿ.
ಶೌ ಶೌರ್ಯನ್ ಬೀಗ್ರೋಟಕ್ಕೆ ಒಂದು ಸೀರೆ.
ನನ್ನ ಹೆಂಡತಿ ಪಕ್ಕದಲ್ಲೇ ನಿಂತ್ಕೊಂಡಿರ್ಬೇಕು ಅವಳು. ಆದ್ರೆ
ಎಲ್ಗೂ ಹೋಗಂಗಿಲ್ಲ ಫುಲ್ಲು.
ಹಿಂಗೆ ಇಲ್ಲಿ ಹಿಂಗೆ ಟಚ್ ಅಪ್ ಮಾಡ್ತಾ ಇರ್ಬೇಕಾಗ.
ಹ್ಞೂ ಟಚ್ ಮಾಡ್ತಾ ಇರ್ತೀನಿ.
ನಿಮ್ಮ ಹುಡುಗಂಗ್ ಮಾಡಿಲ್ವಾ ನಾವೆಲ್ಲ ನಿಂತ್ಕೊಂಡು ನಾಲ್ಕು ಜನನು ಮೂರು.
ಸರಿ, ಒಂದ್ ಬ್ರಷ್ ಒಂದ್ ಬಫ್ ಇಟ್ಕೊಂಡ್
ನೋಡ್ರಿ ಈಗ ಮುಂದೆ ಎಲ್ಲಿ ಏನ್ ನೋಡಿ, ನಮಗೆ ಇದಕ್ಕಿಂತ ಕಮ್ಮಿ ರೇಂಜಲ್ಲಿ ಎಲ್ಲಿದೆ ಅಲ್ಲಿ ಹೋಗ್ಬೇಕು ನೆಕ್ಸ್ಟ್ ನಾವು. ನೋಡಿ ಗೈಸ್ ಇಲ್ಲೆಲ್ಲ ಶಾಪಿಂಗ್ ನೆಕ್ಸ್ಟ್ ಅಲ್ಲಿ ಮಾಡ್ತಾರೆ. ಅಂಕಲ್ ಪಾಪ ಥೋ ಯಾಕಾರ ಬಂದಿನ ಅಂತ ಅಂಕಲ್ ಸ್ಥಿತಿ
ಪೂಜಾರಪ್ಪ ನನ್ನ ಪರಿಸ್ಥಿತಿ ಹಂಗಾಗ್ಬಿಟ್ಟದೆ ಅಂದ್ರೆ.
ಹೆಂಗಾಗ್ಬಿಟ್ಟದೆ ಅಂದ್ರೆ.
ಅದು ಚೆನ್ನಾಗಿದೆ ಅಲ್ಲಿ ಕೆಳಗಡೆ ಇರೋದು.
ಪಾಪ ಅಂಕಲ್ ಕರ್ಕೊಂಡ್ ಬಾಳ್ಗೆಡ್ಸ್ತವ್ರೆ.
ಬಾಳ್ ಗೆಡ್ತಾ ಆಯ್ತು.
ಏನಮ್ಮ ಏನು ಚೆನ್ನಾಗಿದ್ಯಾ?
ಏನಿ ಅಂದಮ್ ಚೆನ್ನಾಗಿ
ಇದು ಚೆನ್ನಾಗಿದೆ.
ಎಷ್ಟು ಬೆ ಬೆಲೆ? ಎಲ್ಲ ಹದಿನೈದು ಸಾವಿರನಾ?
ಆಮೇಲೆ ಕಾಂಬಿನೇಷನ್ ಬರೋದು ಒಬ್ಬೊಬ್ಬರ ಕಡೆ ಅಷ್ಟು ಚೆನ್ನಾಗಿ ಬರಲ್ಲ.
ಹದಿನೆಂಟು ಸಾವಿರ guys.
Eighteen
ಒಂದ ಎರಡ ಮೂರ ನಾಲ್ಕು ಗಗನ ಅಂಗಡಿಲಿರೋ ಸೀರೆ ಎಲ್ಲ ನೋಡ್ತಾಳೆ ಗೈಸ್.
this is good.
ಇದೆಷ್ಟು ಸಾವಿರನಮ್ಮ?
Seven.
ಗಗನ ಲಿಂಕ್ ಅಂತ ಹಾಕಿರ್ತಾರೆ ನೋಡಲ್ಲಿ ಯಾವ್ದಾದ್ರು ಕಾಮೆಂಟ್ ಅಲ್ಲಿ.
ಗೈಸ್ ದಯವಿಟ್ಟು ಲಿಂಕ್ ಕೇಳಬೇಡಿ ಪ್ಲೀಸ್. ಇಲ್ಲಿ ದಯವಿಟ್ಟು ನಿಮ್ಗೆ ಬೇಕಂದರೆ ಈ ಅಂಗಡಿಗೆ ಬಂದ್ಬಿಡಿ, ಸಿಗುತ್ತೆ ಆನ್ಲೈನ್.
ಇವಾಗ ಏನು ಆರೆಂಜ್ ರಸ್ಟ್ ಆರೆಂಜ್ ಅಂತ
ಸಗದಾಯ್ತಲ್ಲ?
ಸಕ್ಕತ್ತಾಗಿದೆ.
ತೋರಿಸ್ಬೇಕು ಸೀರೆ ಎಲ್ಲಿ ತೋರಿಸ್ಬೇಕು ನಮ್ಮ ಆಡಿಯನ್ಸ್ಗೆ?
ಹಾಕ್ಸ್ಕೊಂಡು ತೋರಿಸ್ತೀನಿ. ಸರಿ, ವೇರ್ ಮಾಡಿ.
ಹಾಕ್ಸ್ಕೊತೀಯಾ? ಪೇರ್ ಮಾಡಿಸ್ಬಿಡಿ. ಹಾಂ ಹೆಂಗಿದೆ ಹೇಳ್ಬಿಡಿ ಗೈಸ್, ಚೆನ್ನಾಗಿದೆಯಾ ಅಂತ. ಹೆಂಗಿದೆ
ಚೆನ್ನಾಗಿದೆ. ಈ ಕಾಂಬಿನೇಷನ್ ನಾನು ಲೈಕ್
ನೋಡಿ. ನೈನ್ಟೀನ್ ಸೆವೆನ್ ಫೋರ್ಟಿ
ನಾನು ನನ್ನ ಮದ್ವೆಯಲ್ಲಿ ನಯನಕ್ಕಂಗೆ ಇದೇ ಕಾಂಬಿನೇಷನ್ ತಕ್ಕೊಟ್ಟಿದ್ದೆ.
ನಯನಕ್ಕಂಗೆ ದಾರೆಗೆ
ಚೆನ್ನಾಗಿರ್ತಿತ್ತು.
ಚೆನ್ನಾಗಿದೆ. ಬಟ್ ಇದು ಚೇಂಜ್ ಆಗ್ತಿದೆ ಕಲರ್, ಆರೆಂಜ್ ಬ್ರೌನ್ ಥರ.
ಚೇಂಜ್ ಆಗ್ತಿದೆ ಕಲರ್ಸ್. ಆಮೇಲೆ ಎಷ್ಟು ದೊಡ್ಡ ಬಾರ್ಡರ್ ನೋಡು.
ಕೆಮಿಲಿಯನ್ ಸಾರಿ
ನಾನು ಬಾಳ್ಗೆಡದಲ್ಲದೆ ಶೋರಿಂಗು ಬಾಳ್ಗೆಡಿಸ್ತಾ ಇದೀನಿ.
ಬಾಳ್ ಕೆಟ್ಟೋಗಿದ್ದೀನಿ ಆಗ್ಲೇ.
ಏನಮ್ಮ
ಶೌರ್ಯ ಶೌರ್ಯ ಯಾಕೆ ಈಗಲೇ ಕೊಡಿಸ್ಬಾರ್ದು ಅವ್ರ ಮದ್ವೆಗೆ?
ಬನ್ನಿ ಮದುವೆ ಈಗಲೇ ಕೊಡಿಸ್ಬಿಡ.
ಬಲ್ಸಿಟ್ಕೊಂಡು ಈ ಬೇಡ ಬೇಡ
ಬ್ಲೌಸ್ ಎಲ್ಲ ಹೊಲ್ಸಿ ರೆಡಿ ಇಟ್ಕೊಂಡು.
ಹ್ಞೂ
ಆಗದ ಅಪ್ಪ ಸಣ್ಣ ಆಗ್ಬಿಟ್ರೆ ಆಗ್ಲೇ
ಏ ಅದು ಅವ್ರು ಸ್ಟಿಚ್ ಬಿಡಿಸ್ಕೋತಾರೆ, ಏನು ತೊಂದರೆ ಇಲ್ಲ, ಕೊಡಿಸ್ಬಿಡು. ಜಸ್ಟ್ ಎಷ್ಟಮ್ಮ ಇದು? ಹದಿನೈದು ಸಾವಿರ ಇರುತ್ತೆ
ಹ್ಮ್ ಅಷ್ಟೇ, ಎಲ್ಲೋ ಎಲ್ಲೋ ಐತೆ.
ಇಲ್ಲಿ, ಹದಿನೆಂಟು ಸಾವಿರ ಅಷ್ಟೇ. ಸರಿಯಾ ಕೊಡ್ಸ್ಬಿಡ.
ಒಂದು ಇ ಎಮ್ I ತಗೋತೀನಿ.
ನಿಜ, ಇಷ್ಟದೆಲ್ಲ ತಗೊಳಕ್ಕೆ ಇ ಎಮ್ ಐ ಹಾಕ್ಸ್ಬೇಕಷ್ಟೆ.
ನಾನೇ ನೋಡ್ಕೊ.
ಒಂದು ಐದು ಸೀರೆ ತಗೊಂಡ್ರೆ ಒಂದು ಲಕ್ಷ ಪಡ್ಚ. ಗೈಸ್ ಶೌರ್ಯ ತಕೊಡ್ಲಿಲ್ಲ, ವಾಪಸ್ ಕೊಟ್ಬಿಡಿ ಸೀರೆನ. ನೀವೇ ನೋಡ್ಕೊಬಿಡಿ, ಆಮೇಲೆ ಕೊಡ್ಸ್ಕೊಬಿಟ್ಟೋಳೆ ಎರಡು ವರ್ಷ ಮುಂಚೆನೇ ಅನ್ಕೊಬಿಡಿ.
ಅಯ್ಯೋ
ನೆಕ್ಸ್ಟ್ ಇನ್ನೊಂದು ಸೀರೆ ಅದು ನೋಡ್ತಿದ್ದಾಳೆ. ಓಹೋ ಹೋ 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 ಹೋ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಸುಮತಕ್ಕಾದ್ರೆ ಯಾರ ಹತ್ರನೇ ಇದೆ ಅನ್ಸುತ್ತೆ ನಾನು ನೋಡ್ದಂಗೆ.
ಇದು ಮೊನ್ನೆ ಯಾರೋ ಹಾಕಿದ್ ನೋಡ್ದೆ.
ಏ ನಮ್ಮ ಮಮ್ಮಿ ಹತ್ರನಾ? ಯಾರ ಹತ್ರನ ಇದೆಯಮ್ಮ ಇದು?
ಸುಮತಕ್ಕ ಸುಮತಕ್ಕ ಹತ್ರ ಬ್ಲ್ಯಾಕ್ ಇದೆ.
ಹಾಂ ಹೊಯ್, ಇದಾಗ ಎರಡು ಟವಲ್ ಹಾಕೊಂಡಿದ್ಯಾ?
ಪಂಜಾಬ್ ಫುಲ್ ಕಣ್ಣು ಇಷ್ಟು ದಪ್ಪ ಬಿಟ್ಬಿಟ್ಟು ಹೇಳ್ಬೇಕು ನೀನು, ನಾರ್ಮಲ್ ಆಗಿ ಹೇಳಂಗಿಲ್ಲ.
ಹ್ಞೂ ಹೇಳ್ಕೊಡ್ಬೇಕು ನೀನು ಹೆಂಗೆ ಅಂತ.
ಡೈರೆಕ್ಷನ್ ಇದು ನೋಡಿ, ನಾಗವಲ್ಲಿ ಉಟ್ಕೋದೆ ಸೀರೆಗಳು ಅಂತ ಹೇಳ್ಬೇಕು.
ಹಾಂ ಕಮಾನ್, ಆ್ಯಕ್ಟಿಂಗ್, ರೋಲಿಂಗ್, ಕ್ಯಾಮ್ರಾ.
ಏ ಅದೆಲ್ಲ ಹೋಗಪ್ಪ.
ಏ ಈಗ ಆ್ಯಕ್ಷನ್ ಅಂದ ತಕ್ಷಣ ಮಾಡ್ಬೇಕು ನೀನು. Rolling rolling, junior artist, action. ಇವಳು ಮಾಡ್ಬಿಟ್ರೆ ಮಗ, ನಾನು ಹೇಳ್ದಾಗ ಅವಳು ಮಾಡ್ಬಿಟ್ರೆ ಇದೊಂದು ಸೀರೆ ತಗೊಟ್ಬಿಡ್ತೀನಿ.
ಪ್ರೊಡ್ಯೂಸರ್ ಮನೆಗೆ ಹೋಗ್ಬೇಕಾಯ್ತದೆ ನಿನ್ನಂಗೆ ಆಗ್ತಾ ಇರ್ಬೇಕಂತ ಹೇಳಿದ್ರೆ.
ಅಕ್ಕ ನನ್ನ ದುಡ್ಡು ಬಡ್ಡಿ ಕಟ್ಟಕ್ಕೆ ಆಯ್ತಿಲ್ಲ ಕಣಕ್ಕ, ಮನೆಗೆ ಹೋಯ್ತೀನಿ ನಾನು ಅಂತ. ಅವರೆಲ್ಲ ನೋಡ್ತವ್ರೆ ಅಂತ ತಾನೇ.
ಅಲ್ಲಿ ನಗು ಬರ್ತದೆ.
ಹೌದು, ಎಲ್ಲಾನು ಈಗೆಲ್ಲ ನೋಡ್ತಾರ ನಗಡದ್ ನೋಡ್ಬಿಟ್ಟು.
ಯೂಟ್ಯೂಬಲ್ಲಿ ವ್ಲಾಗಲ್ಲಿ ಎಲ್ಲರೂ ನೋಡ್ತಾರೆ. ಹೊಡಿತೀನಿ ಕಣ ಅವಳಿಗೆ.
ಆಮೇಲೆ ಆಮೇಲೆ
ಏ ಇಲ್ಲ, ನಾನು ಇವಾಗ ಹೇಳ್ಬೇಕು ಇವಾಗ ನೀನು.
ಆ ಅಂಕಲ್ಗೂ ಬೇಜಾರಾಯಿತು, ಇವರು ಸುಮ್ಮನೆ
ನೋಡಿದ್ರು ನಿನ್ ಪರ್ಫಾರ್ಮೆನ್ಸ್ ನೋಡೋಣ ಅಂತ ಅವರು
ಇದು ನೋಡು, ನಾಗವಳ್ಳಿ ಹುಡ್ಕೋತಾ ಇದ್ದೀನಿ.
ಹೋಗು ಮನೆಗೆ ಹೋಗಿ ಸುಮ್ಮನೆ. ಕತೆ ಎಲ್ಲ ಜೀವನ ಗುರು.
ನಾಗವಲ್ಲಿನೇ ಬಂದು ಹೊಡಿತಾಳ, ನಾಗವಲ್ಲಿನೇ ಬಂದು ಹೊಡಿತಾಳೆ.
ನೋಡ್ದೆ ಆ್ಯಕ್ಟಿಂಗ್ ನೋಡ್ದೆ.
ನಾನು ಯಾವಾಗ ಉಟ್ಕೊಂಡಿದ್ದೆ ಇದನ್ನ ಅಂತಂದ್ಬಿಟ್ಟು.
ಅವರೇ ಹೇಳ್ಕೊಡ್ಬಿಟ್ಟು ನಗಿಸ್ತಾ ಇದಾರೆ ಅವರು.
ಅಲ್ಲ, ಈಗ ತಾನೇ ಕ್ಯಾರೆಕ್ಟರ್ ಹೆಂಗ್ ಚೇಂಜ್ ಮಾಡ್ತಾಳೆ ಅವಳು.
ಏನಂತ? ಹ್ಞೂ,
ಮದ್ವೆಗೆ ಸೀರೆ ಬೇಡ ಲೆಹಂಗ ಕೊಡ್ಸಿ ಅಂತ. ಈಗ ಈ ಲೆಹಂಗ ಇಷ್ಟ ಆಗೋಯ್ತು.
ಹಂಗೆ
ಅಲ್ಲ, ಇಷ್ಟು ಗ್ರ್ಯಾಂಡ್ ಆಗಿರೋ ಲೆಹಂಗಾ ಜಸ್ಟ್ ಟ್ವೆಲ್ ತೌಸಂಡ್
ನನ್ನ ನೆಂಟ್ರಿಗೆ ಕೊಡ್ಸಲ್ಲ ಅಷ್ಟು.
ಅದು ನಿಜ.
ವೇರ್ ಮಾಡ್ಬೇಕು.
ಚೆನ್ನಾಗಿದೆ ನೋಡಿ ಗೈಸ್, ಚೆನ್ನಾಗಿದೆ.
ಸಖತ್ತಾಗಿರೋ ಚಂದು ಮದ್ವೆಗೆ ತಗೋತೀನಿ, ಚೆನ್ನಾಗಿರೋದು.
ಮದ್ವೆಗೆ ಆಯ್ತಲ್ಲ ಇನ್ನೇನು, ಅವ್ರ ಅಪ್ಪನ
ಚಂದು
ಇದ್ರು ಬೇಕಾ?
ಜೋಬು ಕತ್ರಿ.
ಇನ್ನು ಐದು ವರ್ಷ ಆದ್ರೆ ಮದ್ವೆ ಆಗಲ್ವಂತೆ, ಇವಳು ಪ್ಲಾನ್ ಹಾಕತ್ತವಳೆ. ತಳ್ ಬಿಡ ತಳ್ ತಳ್ ತೊಳಲು. ನಮ್ಮ ಜನ ನೋಡಿ ಹೆಂಗೆ ಫುಲ್ ಶಾಪಿಂಗಲ್ಲಿ ಬ್ಯುಸಿ ಇದ್ದಾರೆ.
ಡ್ಯಾನ್ಸ್ ಮಾಡ್ತೀನಿ ಅಂತಂದ್ರೆ ಕೊಡಿಸ್ತೀವಿ.
ಹಾ ಈಗ ಮಾಡ್ಬೇಕೀಗ.
ಹೆಂಗೆ
ಆ ಡೋಲಾರೆ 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 ಹೈ ಅಡಲು.
ಏ ಸಖತ್ತಾಗಿದೆ. ನಾವು ಮದ್ವೆಲಿ ಸಿಕ್ಕಿದ್ವಿ, ಎಷ್ಟು ಚೆನ್ನಾಗಿತ್ತು.
ಅಯ್ಯಪ್ಪ, ಯಾರು ಕದ್ಗಿದ್ಕೋ ಹೋದ್ರ ಕಣೆ, ಅಷ್ಟು ಕಣ್ಣಾಗ್ತಾ ಇದೀಯ ನೀನು.
ಹ್ಮ್ ಬ್ಲೌಸ್ ನೋಡಿ ಎಷ್ಟು ರಿಚ್ ಆಗಿದೆ. ಯಾರು ತಗೊಂಡ್ ವರ್ಕ್ ಎಲ್ಲ ಮಾಡಿಸ್ತಾರೆ. ಗೈಸ್, ಲೆಹಂಗಾಗೆ ಮಸ್ಟ್ ವಿಸಿಟ್.
ಆ ಬ್ಲೌಸ್ಗೆ ಐದು ಸಾವಿರ ಕೊಡ್ತಾರೆ ಅಲ್ಲ, ಆ ಬ್ಲೌಸ್ ವರ್ಕ್ ಮಾಡ್ಸೋಕ್ಕೆ ಐದು ಸಾವಿರ ಕೊಡ್ತಾರೆ.
ಹ್ಮ್ ಲೆಹಂಗಾಗೋಸ್ಕರನಾದ್ರೂ you can visit.
ಓಹೋ ಹೋ, ಆಂಟಿ ಬ್ಲೌಸ್ ಹಾಕ್ಸ್ಬಿಟ್ರಲ್ಲ ಇಲ್ಲೇ. ಅಲ್ಲ ಅಕ್ಕ ನೋಡಿರ್ಲಿಲ್ಲ ಅಕ್ಕ ಸರಿಯಾಗಿ. ಗೈಸ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಕಮೆಂಟ್ ಹಾಕಿ. ಗಗನ ಅಂತೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಒಂದು ನೂರು ಸತಿ ಹೇಳ್ತಾಳೆ.
ನನ್ ಮದ್ವೆಗ್ ತಗೊಂಡಿದ್ದಕ್ಕಿಂತ ಸಖತ್ತಾಗಿದೆ. ಈ ತರದ್ ಅವಾಗ ಸಿಕ್ಲೇ ಇಲ್ಲ.
ಹ್ಞೂ
ಈ ತರದ್ದೆಲ್ಲ ಅಲ್ಲಿ ಬೆಂಗಳೂರಲ್ಲಿ ಹೋದ್ರೆ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ರು.
ಇಲ್ಲ ಹನ್ನೆರಡು ಸಾವಿರ ಅಂತೆ. ಓ ಮೈ ಗಾಡ್.
ಅದಕ್ಕೆ ಇನ್ನೊಂದ್ ಇನ್ನೊಂದ್ಸತಿ ಇನ್ನೊಂದ್ಸತಿ ರಿಸೆಪ್ಷನ್
ಹಾಂ ಮದುವೆ ಬೇಡ, ಸಂಬಂಧದಲ್ಲಿ ಬೇಡ, ಸಂಬಂಧಗಳಲ್ಲಿ ಬೇಡ. ನಾವು ಆಲ್ರೆಡಿ ಸಂಬಂಧ ಆಗ್ಬಿಟ್ಟಿದೀವಿ, ಸಂಬಂಧಗಳಲ್ಲಿ ಮತ್ತೆ ಯಾಕೆ ಮದುವೆ? ಏನವ
ಅಂದ್ರು ಸಚಿನ್ನ
ಬಲೆ ಚಾಲಾಕಿ.
ಚಾಲಾಕಿ ಅಂದ್ರೆ ಚಾಲಾಕಿ. ಗಗನಂಗೆ ಹೇಳ್ಕೊಡ್ಬೇಕಾ?
ಚೆನ್ನಾಗಿದೆ.
ಚೆನ್ನಾಗಿದೆ ನೋಡಿ ಗೈಸ್.
ನಂಗೆ ಬ್ಲ್ಯಾಕ್ ಅಂದ್ರೆ ತುಂಬಾ ಇಷ್ಟ. ಇಲ್ಲಿ ಕಲರ್ಸ್ ಇದೆ, ಸೊ ನಾನು ಬ್ಲ್ಯಾಕ್ ತಗೋತಾ ಇದ್ದೀನಿ. ಕಲರ್ಸ್ ಅಲ್ಲಿ
ಇಲ್ಲಿ ಎಲ್ಲ ಇದೆಲ್ಲ ನೋಡಿ, ಇದೆಲ್ಲ ಅಲ್ಲೆಲ್ಲ ಐದು ಲಕ್ಷದ ಅಂದಲ್ಲ, ಇದೆಲ್ಲ basic range, very low range sarees ಇಲ್ಲಿ ಇಟ್ಟಿದ್ದಾರೆ ಸಪ್ರೇಟು. ನೀವು ನೋಡಿ ಬೇಕಾದ್ರೆ ತಗೋಬೋದು. ಇದು ಏನಂದ್ರೆ ಯಾವ ಕಲರ್ ಇದು ರಿಸೆಪ್ಷನ್ಗೆ ಹಾಕ್ಬೋದು.
ಹಾ, ಇದ ಇದ
ಇದು ಅಷ್ಟು ಇದು ಟ್ರೆಂಡಿಂಗ್ ಏನು ಎತ್ನಿಕ್ಗೆ ಹಾಕ್ಬೇಕು ಧಾರೆಗೆ.
ಇದು ರಿಸೆಪ್ಷನ್ಗೆ ಅಂದ್ರೆ ಇದು ಎಲ್ಲ ಮೈಸೂರು.
ತರಾನೇ ಅನ್ಸುತ್ತೆ ಇದು, ಚೆನ್ನಾಗಿದೆ.
ಗೊತ್ತಿಲ್ಲ ನೋಡಿ ಯಾವುದು, which which colour you want, ಯಾವುದಿಲ್ಲ ಆ ಕಲರ್ ತಗೋ.
ನಾನು ರೇಪೆ ಮಾಡ್ಕೊತೀನಿ ಸುಮ್ಮನೆ.
ಇದೊಂದು ಸೀರೆ ತಗೋತೀನಿ ಅಂತ ಅಂದ್ಕೊಂಡಿದ್ದಾಳೆ, ತಗೋತಾಳೆ ಇಲ್ಲ ಅಂತ ಕೊನೆಯಲ್ಲಿ ಹೇಳ್ತೀನಿ. ಬ್ಲ್ಯಾಕ್ ಕಲರ್ ಒಂಥರ ಏನಿದು, ಸೆಮಿ ಸಿಲ್ಕಾ?
ಎಲ್ಲ ಜರಿ ಟೈಪ್ ಸ್ಯಾರಿ
ಹ್ಞೂ ಓಕೆ, ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
Not bad, not bad. ನಾವು
Not bad, not bad.
ಚೆನ್ನಾಗಿದೆಯಲ್ಲ?
ಹ್ಞೂ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಚೆನ್ನಾಗಿಲ್ಲ ಅಂದರೆ ಇನ್ನೊಂದೆರಡು ಸೀರೆ ನೋಡ್ತಾಳೆ, ಅದಕ್ಕೆ ಚಾಲಾಕಿ ನಾನು.
ಚೆನ್ನಾಗಿಲ್ಲ ಅಂದ್ರೆ ಬಿಟ್ಬಿಟ್ಟು ಬರ್ತೀನಿ ಇನ್ನೊಂದೆರಡು.
ಏ ಏನ್ ಕಾಣಿಸ್ತಿದ್ಯಾ, ಪ್ರಪಂಚದ ಕಾಣಿಸ್ತಿದ್ಯಾ?
ನನ್ನ ಹೆಂಡ್ತಿಗೆ ಎರಡೇ ಮ ಎರಡು ಮನ್ಸು ಗೈಸ್. ಬ್ಲ್ಯಾಕ್ ನೋಡಿದ್ಲು, ಈ ಜೊತೆಗೆ ಇದು ಇತ್ತು, ಇದನ್ನ ವೇರ್ ಮಾಡಿ ಟ್ರಯಲ್ ನೋಡ್ತಾಳೆ ಇದು ಚೆನ್ನಾಗಿದೆಯಾ ಅಂತ. ನನಗೂ ಏನೋ ಸ್ವಲ್ಪ ಇದೇ ಇಷ್ಟ ಆಗ್ತಾಯಿದೆ, ಗೊತ್ತಿಲ್ಲ ನೋಡುವ ಏನು ಮಾಡ್ತಾಳಂತ. ಇವಳು ಹಣೆ ಬಟ್ಟಿಗೆ ಮ್ಯಾಚಿಂಗ್ ತಗೊಬಿಡ್ತಾಳ ಅಂತ. ಒಂದು ರಜಾನ ಈ ಥರ ಕಳೆದಿದೀಯಾ ಅಂತ, ಪಾಪ ಸಿಗದೇ ಎರಡು ರಜಾ ವಾರದಲ್ಲಿ, ಅದನ್ನು ಎಲ್ಲೆಲ್ಲೋ ಹೋಗ್ಬಿಡುತ್ತೆ.
ಹೌದು, ಅದ್ ನಂಗೆ ಬೇಜಾರಾಯ್ತಾ ಐತೆ ಎದ್ದು.
ಅಂದ್ರೆ ಇವನು ಯೂ ಏನೋ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊತಾನೆ ರಜಾನ. ಇಲ್ಲಿ ನಾವು ಇವನ್ನ ಕರ್ಕೊಂಡು ಹಾಳು ಮಾಡ್ತಾ ಇದೀವಿ
ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ, ಅದಕ್ಕೆ ಉಲ್ಟು ಬಿಟ್ಟೆ ನೋಡ್ತಾ ಇದ್ದೆ.
ಬೆಂಗಳೂರಲ್ಲಿ ಮ್ಯಾಜಿಕ್ ಅನ್ಸುತ್ತೆ
ನೋಡಿ ಗೈಸ್.
ಚೆನ್ನಾಗ್ ಕಾಣಿಸುತ್ತೆ ಇದು ನಿನ್ಗೆ.
ಇವಳು ಹಣೆ ಬಟ್ಟಿಗೆ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಈ ಸೀರೆ ತಗ ನೋಡ್ತಾ ಇದ್ದಾಳೆ.
ಹಣೆಬಟ್ಟು ನಾಲ್ಕಾಣಿ ಹಣೆ ಬಟ್ಟಕ್ಕೋಸ್ಕರ ಒಂದ್ ಸಾವಿರ ರೂಪಾಯಿ ಸೀರೆ ತಗೋತಾಳೆ.
ಅದು ನಿನ್ನ ಬ್ಲೌಸ್ ಕಲರ್ ಸೇಮ, ನಮ್ಗೆ ಡಿಫ್ರೆನ್ಸ್ ಅಷ್ಟು ಗೊತ್ತಾಗ್ತಿಲ್ಲ.
ಅಲ್ಲ, ಗಗನ ಯಾರೋ ಬೀಗರದ್ದು ಕರೆದ್ರೆ ಹಾಕೊಂಡು ಹೋಗ್ತಾರ ನೀನು.
ಇಲ್ವೇ ಈ ಥರ ಸ್ಯಾರಿ ನಿನ್ನ ಹತ್ರ ಈ ಕಲರ್? ಮತ್ತೆ
ಡಿಫ್ರೆಂಟ್ ಆಗಿದೆ.
ನಾನು ಇಲ್ಲ, ಹಾಫ್ ಆ್ಯಂಡ್ ಹಾಫ್ ಇಲ್ಲ.
ತಗೋ ಮತ್ತೆ ಇದನ್ನ Finalise this.
Hmm
okay ಆಗೋಯ್ತಾ
ಸರ್ ಅದನ್ನ ಕಳಿಸ್.
ಪೇ ಆಗಿಲ್ಲ ಇಲ್ಲಿ.
ಗೈಸ್? ಸುಮ್ಮನೆ ಬಂದಿದ್ದು ಗೈಸ್, ಕಳ್ಳಿಯವಳು ಒಂದು ಸೀರೆ ತಗೊಂಡೇ ಬಿಟ್ಲು.
ನಾವು ಮದ್ವೆ ಆಗಿ ಒಂದ್ ವರ್ಷ ಆಯ್ತು, ಒಂದ್ ಸೀರೆ ಕೊಡ್ಸಿಲ್ಲ ನಿಂಗೆ. ನಾಚಿಕೆ ಆಗಲ್ಲ?
ಅಮ್ಮ ಕೊಡ್ಸಿಲ್ಲ ನಾನು.
ಎಲ್ಲಿ ಕೊಡ್ಸಿದ್ಯಾ?
ಹಾಂ, ಯಾವುದೋ ಒಂದು ಸೀರೆ ತಗೊಂಡಿದ್ಯಾ ತಾನೆ?
ಎಲ್ಲಿ ಕೊಡ್ಸಿದ್ಯಾ? ಇಲ್ಲ, ಯಾವ ಸೀರೆನೂ ತಗೊಂಡಿಲ್ಲ ನಾನು ಇಲ್ಲಿ ತನಕ.
ಆಯಿತು ಬಿಡು.
ಇದೇ ಫಸ್ಟ್ ಸ್ಯಾರಿ.
ಅದು ನೈನ್ ಫಾರ್ಟಿ ನೈನ್ ರುಪೀಸು.
ಹ್ಮ್
ಹೋಗಿ ಹೋಗಿ ನನ್ನ ಒಂಬೈನೂರ ಐವತ್ತು ರೂಪಾಯಿ ಸೀರೆ ತಗ್ಸ್ಕೋಬೇಕು ನನ್ನ ಹತ್ರ. ನೀನು ತಗ್ಸ್ಕೊಂಡ್ರೆ ಒಂದು ತೊಂಬತ್ತು ಸಾವಿರ ರೂಪಾಯಿ ತಗ್ಸ್ಕೋಬೇಕು.
ಬೇಡ, ನನ್ ಗಂಡ ಪಾಪ.
ಹ್ಞೂ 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 ಡವ್ ಮಾಡೋದ್ರೆ ಕ್ಯಾಮ್ರಾ ಮುಂದೆನೂ ಮಾಡ್ತಾಳೆ, ಆಫ್ ಕ್ಯಾಮ್ರಾನು ಮಾಡ್ತಾಳೆ.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನೋಡಕ್ ಹೋಗ್ತಾ ಇಲ್ಲ
ಅದು ತೋರಿಸಲ್ಲ ಸೀರೆ guys, blue colour, nine fifty rupees.
ಇದಕ್ಕೆ ಟ್ಯಾಕ್ಸ್ ಬೇರೆ ಹತ್ರ ಇಸ್ಕೊತೀನಿ ತಡಿ, ಅವ ಹೇಳ್ತೀನಿ.
ಯಾರು ಟ್ಯಾಕ್ಸು?
Can't reveal.
Reveal ಆಗದಿರೋ tax. Interior ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ತುಂಬ ಇಷ್ಟ ಆಗಿದ್ದು ಇಲ್ಲಿ ನೋಡಿ ದೇವ್ರ ಸೆಟಪ್. ವರಮಹಾಲಕ್ಷ್ಮಿ ಸಿ ಸಿಲ್ಕ್ ಶಾಪಲ್ಲಿ ವರಮಹಾಲಕ್ಷ್ಮಿ ದೇವರು, ಮತ್ತು ಹಿಂದೆಗಡೆ ನಮ್ಮ ಲಾರ್ಡ್ ವಿಷ್ಣು ವೆಂಕಟೇಶ್ವರ. ಸೂಪರ್ ಆಗಿದೆ ಇಂಟೀರಿಯರ್ಸು ಶಾಪ್ ಅಂತೂ. ಶೌರ್ಯ, ಶಾಪ್ ಇಂಟೀರಿಯರ್ ಹೆಂಗಿದೆ?
ತುಂಬಾ ಮೈಸೂರು ಆರ್ಟ್ಸ್ ಅನ್ಸುತ್ತೆ ಇದೆಲ್ಲ. ಅದನ್ನೆಲ್ಲ
ಕ್ರೇಜಿ ಗುರು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಮತ್ ಸ್ಕ್ಯಾನ ಕ್ಯಾಶ?
ಸ್ಕ್ಯಾನ್
ಅದೆಲ್ಲ ನೋಡಿ, ಗಂಟೆ ತುಂಬಾ ಚೆನ್ನಾಗಿ.
ಇಲ್ಲೆಲ್ಲ ವರ್ಡ್
Scan ಮಾಡಿ ಅಂತ ಪೇಪರ್ ಕೊಡ್ತಾರೆ.
ಹೆಂಗೆ
ಗೈಸ್ ನೋಡಿ, ಯಾರು ಫ್ರೀ ಇದ್ರೆ ಕಳಿಸ್ಕೊಡಿ ಒಂದು ನೈನ್ ಫಿಫ್ಟಿ ರುಪೀಸ್.
ಈಗ ಪುನಃ ಇವ್ರಿಗೆ ಕಳಿಸ್ಬೇಡಿ, ವ್ಲಾಗ್ ನೋಡ್ಬೇಕಾದ್ರೆ ಆಮೇಲೆ ಕಳಿಸಿ.
ನಾನು ಪೇ ಮಾಡಿರ್ತೀನಿ, ದಯವಿಟ್ಟು ಕಳಿಸ್ಬೇಡಿ. ಆ್ಯಂಡ್ ಗೈಸ್, ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನು ಗೊತ್ತಾ?
ಆಮೇಲೆ ಬರೀ ಧಾರೆ ಸೀರೆ ಅಂತಲ್ಲ, ಯಾವ ಸೀರೆ ತಗೊಂಡ್ರು ಪೂಜೆ ಮಾಡ್ಬಿಟ್ಟು ಕೊಡ್ತಾರೆ.
ಯಾವ ಸೀರೆ ತೊಗೊಂಡ್ರು ಶುಭ ಕಾರ್ಯಕ್ಕೆ ತೊಗೊಂಡ್ರೆ ಸೀರೆ ಅಂದ್ಬಿಟ್ಟು ಈ ಸೀರೆನ ದೇವ್ರ ಹತ್ರ ಇಟ್ಬಿಟ್ಟು ಹಾಂ ದೇವ್ರಿಗೆ ಒಪ್ಪಿಸಿ ಪೂಜೆ ಮಾಡಿ ಅದು ಮಂಗಳಾರತಿ ಕೊಟ್ಟು, ಇಲ್ಲೇ ಇದ್ದಾರೆ ನೋಡಿ ಐನೂರು, ಪೂಜೆ ಮಾಡಿ ಮಂಗಳಾರತಿ ಕೊಡ್ತಾರೆ.
ಹ್ಮ್ ಶುಭ ಕಾರ್ಯಕ್ಕೆ ಸೀರೆಗಳು ತೊಗೊಳ್ಳೋದೇ ಶುಭ ಕಾರ್ಯಕ್ಕೆ. ಪೂಜೆ ಮಾಡಿ
ಆ ವಿ- ಆ ವಿಚಾರ ನಂಗೆ ಖುಷಿ ಆಯಿತು. It's really good.
ಅಲ್ವಾ? ಧಾರೆ ಸೀರೆ ಎಲ್ಲ ತಗೊಂಡೋಗಿ ಇಲ್ಲೇ ಪೂಜೆ ಮಾಡ್ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಗೈಸ್, ಫೈನಲಿ ನಾನು ಈ ಕಲರ್ ಸೀರೆ ತಗೊಂಡಿದ್ದೀನಿ.
ಎಲ್ಲಿ ಕಾಂಚಿಪುರಂ ವರಮಹಾಲಕ್ಷ್ಮಿ ಸಿಲ್ಕ್ಸ್ ಈ ಥರ ಇದೆ ನೋಡಿ ಗೈಸ್. ಔಟ್ಲುಕ್ ಔಟ್ಲುಕ್ ತೋರಿಸಿರ್ಲಿಲ್ಲ, ಸಖತ್ತಾಗಿ ಮಾಡಿದ್ದಾರೆ ವರ್ಕ್ ಎಲ್ಲ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ಗಗನ ಅವಳ ಮೊದಲನೇ ಸೀರೆ ತೊಗೊಂಡಿದ್ದಾಳೆ.
ಇಂಟೀರಿಯರ್ ಮಾತ್ರ ಸಖತ್ತಾಗಿದೆ, ಸೀರೆನೂ ಚೆನ್ನಾಗಿದೆ. ಪ್ಲಾಂಟ್ ಮಾಡ್ದಾಗ ಹೇಳ್ತೀನಿ.
ಎಸ್, ಹಾಕೊಂಡಾಗ ಹೇಳ್ತೀವಿ. ಗೈಸ್, ನಮಗೆ ಶೌರ್ಯ ಕಡೆಯಿಂದ ಫ್ರೀ ಬರ್ತಡೇ ಪಾರ್ಟಿ ಸಿಗ್ತದೆ.
ಟವಲ್ ಕೊಡಿ ಒಂದು.
ಬ- ಹಂಗಾರೆ ಶೌರ್ಯ ಬರ್ತಡೇ ಬರ್ತಾ ಇದೆಯಾ? ಓ ಮೈ ಗಾಡ್, ಎಕ್ಸೈಟೆಡ್. ಒಬ್ಬ ಕಳ್ಳನ ಮಗ ಎಲ್ಲಿ ಬರ್ತಡೇನೂ ಇಲ್ಲ, ಪಾರ್ಟಿನೂ ಇಲ್ಲ. ನಮ್ಮ ಜೊತೆ ಫ್ರೆಂಡೇ ಅಲ್ಲ ಗೈಸ್ ಈಗ ಅವನು. ಯಾರವನು?
ಏನೇನೋ ಮಾತಾಡ್ತಾನೆ.
ನೀನೇನೋ ನೋಡ್ತೀಯ, ಮೆನು ನೋಡ್ತಾ ಇದೆಯಾ?
ಹ್ಮ್
ನಂಗೆ ಚೆನ್ನಾಗಿರೋದೇನೋ ಕೊಡ್ಸಿ ಅಷ್ಟೇ.
ಚೆನ್ನಾಗಿರೋದೇನಾದ್ರು.
ಹ್ಞೂ ಗೈಸ್, ನಾವು ಬಂದಿದ್ದು ಗ್ಲೆನ್ಸ್ಗೆ, ಈ ಕಪ್ ಕೇಕ್ ತಿನ್ನಬೇಕು ಅಂತ ಬಂದಿದ್ದು. ಶೌರ್ಯ ನೆನೆಸ್ಕೊಂಡಿದ್ದು.
ಬಿಳಿ ಕೇಕೆ ಬಿಳಿ ಕೇಕೆ ತಿನ್ನೋದೇ ಕಪ್ ಕೇಕ್ ತಿನ್ಬೇಕು.
ಚಾಕ್ಲೇಟ್ ಇಲ್ಲ, ಚಾಕ್ಲೇಟ್ ಇಲ್ಲ ಶೌರ್ಯ.
ಆಯಿತು, ಇದು ನನಗೆ ನನ್ನ ಫೇವ್ರೇಟ್ ಇದು ಗೈಸ್.
ಏ ಇಲ್ಲಿದೆ.
ಗಗನಿಗೆ ಫೇವ್ರೇಟ್ ಅಲ್ಲ, ಗಗನಿಗೆ ಇದಂದ್ರೆ ಇಷ್ಟನೇ ಇಲ್ಲ ರೆಡ್ ವೆಲ್ವೆಟು.
ಇದೆಯಾ?
ನನಗೆ favourite. You want chocolate? I want red velvet.
I want hazelnut.
ಎಲ್ಲ ತೊಗೊಳ್ಳಿ, ಮಿಕ್ಸ್ ಮಸಾಲ ಮಾಡ್ಬಿಡೋಣ. ನಾವು ಹೊರಗಡೆ ಏನು ತೊಗೊಳ್ಳಿಲ್ಲ guys, we just came to have this. ಅದನ್ನೇ ತೊಗೊಂಡು ಹೋಗ್ತೀವಿ ಗೈಸ್. ನಾವು ಇಲ್ಲಿಗೆ ಗ್ಲೆನ್ಸ್ ಬೇಕು ಯಾವಾಗ ಬಂದಿದ್ದಮ್ಮ? ಟು ತೌಸಂಡ್ ಜುಪಿಟರ್ ಗಾಡಿ ತೊಗೊಂಡಿದ್ದೆ.
ಗೊತ್ತಿಲ್ಲ, ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದು ಇಯರ್ ಅಲ್ಲಿ ಫಸ್ಟ್ ಜುಪಿಟರ್ ಗಾಡಿ ತಗೊಂಡಿದ್ದೆ.
ಇವರಪ್ಪ ಇವಳಿಗೆ ಜುಪಿಟರ್ ಗಾಡಿ ಗಿಫ್ಟ್ ಕೊಟ್ಟಿದ್ರು. ನಮ್ಮ ಕಹಾನಿ ಬ್ರೇಕ್ ಮಾಡಿ ಶೌರ್ಯ.
ಆದ್ರೆ ಏನ್ ಗೊತ್ತಾ, ಹಂಗೆ ತಿಂದ ತಕ್ಷಣ ಖಾಲಿ ಆಗ್ಬಿಡುತ್ತಲ್ಲ ಅನ್ನೋದು ಬೇಜಾರು.
ಒಂದಕ್ಕೆ ಎಷ್ಟು ಹೇಳು? ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ
ಅಯ್ಯೋ, ನಮ್ಮ ಅಪ್ಪ ಅಮ್ಮ ಬೈತಾರೆ ನನಗೆ, ಮೂವತ್ತು ರೂಪಾಯಿ ಕೊಟ್ಟ ಅಷ್ಟು ಚಿಕ್ಕ ಕೇಕ್ ತಿಂತಾ ಇದೀರಾ ಅಂತ.
ಮೂವತ್ತು ರೂಪಾಯಿಗೆ ಇಷ್ಟು ದಪ್ಪ ಬರೋದು. ಈ ಕೇಕೆ ಹತ್ತು ರೂಪಾಯಿಗೆ ಇಷ್ಟು ದೊಡ್ಡದು
ಅಲ್ಲ, ಹೇಳ್ಬಿಡಮ್ಮ ಕತೆ.
ಏನಂತ ನಾವ್ ಇಲ್ಲಿಗೆ ನಂದು ಬರ್ಡೇ ಆಗ್ತಾನೆ ಹೊಸ ಗಾಡಿ ಕೊಡ್ಸಿದ್ರು ನನಗೆ.
ಬರೋದಲ್ವಾ?
ಆಮೇಲೆ ಹೊಸ ಫೋನ್ ನಮ್ಮ ಅಕ್ಕ ಗಿಫ್ಟ್ ಕೊಟ್ಟಿದ್ಲು. ಆ ಬರ್ಡೇ ಆ ಅವಾಗ ತಾನೇ ಜಾಬ್ ಸಿಕ್ಕಿತ್ತು, twenty two job ಸಿಕ್ಕಿತ್ತು, ಗೊತ್ತಿಲ್ಲ.
ಟ್ವೆಂಟಿ ಟೂನಾ? twenty ಒನ್ನ twenty ಟೂನಾ? ಟ್ವೆಂಟಿ ಒನ್ ಅನ್ಸುತ್ತೆ.
Twenty two twenty two twenty two twenty two ಹ್ಮ್ twenty two ಜುಲೈಯಲ್ಲಿ ಇಲ್ಲಿಗೆ ಬಂದಿದ್ವಿ.
Twenty two twenty two July. ಇಲ್ಲಿಗೆ ಅಕ್ಕೋರು ಬರ್ತಾರೆ ಮಾಡೋಕ್ಕೆ ನಾವು ಕರ್ಕೊಬಂದಿದ್ವಿ. ಅದು ಬ ಅದು ಬಿಟ್ಟರೆ ಇವಾಗಲೇ ಬಂದಿರೋದು.
ಅದ್ ಬಿಟ್ರೆ ಇವಾಗಲೇ ಬಂದಿರೋದು ಆಫ್ಟರ್ ಫೋರ್ ಇಯರ್ಸ್.
ಗೈಸ್, ಎಲ್ಲ ಮುಗಿಸ್ಕೊಂಬಂದ್ವಿ. ಇವಾಗ ಇನ್ನೂ ಬಿಡ್ತಾರೆ, ಇವಾಗಲೂ ನೋಡ್ತಾಳೆ ಸೀರೆನ.
ನಲಿಯದೆ
ಇನ್ನೊಂದ್ಸತಿ ಗಗನ ಬ್ಲಾಗಲ್ಲಿ ಸಚಿನ್ ಸೀರೆ ಕೊಡ್ಸೆ ಅಂತ ಹೇಳ್ಬಿಟ್ರೆ ಫ ಮದುವೆ ಆದಮೇಲೆ ನೀವೇ ಸಾಕ್ಷಿ.
ಮೊದಲನೇ ಸೀರೆ ನನ್ನ ಗಂಡ ನನಗೆ ಕೊಡ್ಸಿರೋದು ಒಂಬೈನೂರ ಐವತ್ತು ರೂಪಾಯಿದು.
ತಂದೆ ಕೊಡಿಸೋ ಸೀರೆ
ತಾಯಿಯಾಗೋವರೆಗೆ.
ಬಂದು ಸೀರೋ ಏನೋ ಕೊಡಿಸೋ.
ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ.
ಯಾಕೋ ತಾತ ಆಯ್ತು.
ಹೆಂಗೆ ಹೆಂಗೆ ಸೀರೆ ಮೇಲೆ ಎಷ್ಟು ಸಖತ್ತಾಗಿರೋ ಸಾಂಗ್ಗಳು ಬರ್ದಿದ್ದಾರೆ.
ಓಕೆ ಗೈಸ್, ನಮ್ದೆಲ್ಲ ಹ್ಞೂ ನಾವೀಗ ಮನೆಗೆ ಬಂದು ಬ್ಯಾಡ್ಮಿಂಟನ್ ಆಡೋಕ್ಕೆ ಅಂತ ಹೋಗ್ತಾ ಇದೀವಿ. ಆ್ಯಂಡ್ ಶೌರ್ಯ ಅವ್ರ ಊರಿಗೆ, ನಮ್ಮ ಮನೆ ಖಾಲಿ ಮಾಡಿ ಅವ್ರ ಊರಿಗೆ ಹೋಗ್ತಾ ಇದ್ದೀನಿ ಕುಶಾಲನಗರಕ್ಕೆ.
ನನ್ನ ವ್ಲಾಗಲ್ಲಿ ನೋಡಿ, ನಾನು ನಾಳೆ ಹೋಗ್ತೀನಿ ಅಂತ.
ಶೌರ್ಯ, ನೀನು ವ್ಲಾಗ್ ಮಾಡ್ತೀರಾ?
ಶೌರ್ಯನ್ ಚಾನಲ್ ಯಾವ್ದು ಅಂತ ಕೇಳ್ಬಿಡಿ ದಯವಿಟ್ಟು ಒಂದು.
ನನ್ನ ಜೊತೆ ಬನ್ನಿ, ನನ್ನ ಲೈವ್ ಆಗಿ ನೋಡ್ಬೇಕೆಲ್ಲಾನು, ವಿಡಿಯೋಗಳು ಬರಲ್ಲ.
ಹಾಂ ಹಾಂ ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀವಿ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.
ಬಾಯ್ ಬಾಯ್.